Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂದುವರೆದ ಕುರ್ಚಿ ಕಾಳಗ, ಸಿಎಂ ಬಳಿಕ ಡಿಕೆಶಿ ಆಪ್ತರಿಗೆ ಔತಣಕೂಟ. ಡಿನ್ನರ್ ಮೀಟಿಂಗ್ ಮಾಡಿದ್ರೆ ನಾನೇನು ಮಾಡಲಿ, ನಾನು ಏನು ಹೇಳಬೇಕು ಅದನ್ನು ಹೇಳಿದ್ದೇನೆ, ಬೇರೆಯವರ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ. ಬೆಳಗಾವಿಯಲ್ಲಿ ಸಿಎಂ ಪುತ್ರ yathindra siddaramaiah ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. Yathindra siddaramaiah ಇತ್ತೀಚೆಗೆ ಕೊಡ್ತಾ ಇರುವಂತಹ ಹೇಳಿಕೆಗಳು ಸಾಕಷ್ಟು ವೈರಲ್ ಆಗ್ತಾ ಇದೆ, ಸುದ್ದಿ ಆಗ್ತಿದೆ, ಸದ್ದು ಮಾಡ್ತಾ ಇದೆ. ಇದರ ನಡುವೆ ಆದಂತ ಕೆಲವೊಂದಷ್ಟು ಅಪ್ಡೇಟ್ಗಳು, ಸಿದ್ದರಾಮಯ್ಯನವರು ಡಿನ್ನರಲ್ಲಿ ಭಾಗಿಯಾಗಿದ್ದು, ಅವರ ಆಪ್ತರ ಬಳಗದವರು ಡಿನ್ನರ್ ಮಾಡಿದ್ದು, ಸಿದ್ದರಾಮಯ್ಯನವರ ಆಪ್ತರು ನಾವು ನಿಮ್ಮ ಬೆನ್ನಿಗೆ ನಿಂತಿದ್ದೀವಿ, ನೀವೇ ಸಿಎಂ ಆಗಿ ಮುಂದುವರಿಬೇಕು ಅಂತ ಹೇಳಿದ್ದು, ಇದೆಲ್ಲ ಒಂದು ಕಡೆಯಲ್ಲಾದ್ರೆ ಇನ್ನೊಂದು ಕಡೆಯಲ್ಲಿ dk shivakumar ಅವರ ಆಪ್ತರನ್ನ ಒಳಗೊಂಡಂತೆ ನಿನ್ನೆ ಡಿನ್ನರ್ ಆಯಿತು. ಸೊ ಈ ಡಿನ್ನರ್ ಮೀಟಿಂಗಿಗೆ dk shivakumar ಅವರ ಆಪ್ತರಿಗೆ ಮಾತ್ರ ಆಹ್ವಾನ ಇತ್ತು, ಆಪ್ತರು ಮಾತ್ರ ಹೋಗಿದ್ದಾರೆ. ಇದಕ್ಕೆಲ್ಲದಕ್ಕೂ ಕಾರಣ ಯತೀಂದ್ರ ಅವ್ರ ಸ್ಟೇಟ್ಮೆಂಟು ಅನ್ನೋದು ಕೂಡ ರಾಜಕೀಯವಾಗಿ ಕೇಳಿ ಬರ್ತಾ ಇರುವಂತ ಮಾತು. ಅದನ್ನ ಅವ್ರಿಗೆ ಕೇಳಲಾಯ್ತು, ಏನ್ ಸರ್ ನಿನ್ನೆ DCM DK ಸಾಹೇಬ್ರು ಅವರು ಅವ್ರ ಆಪ್ತರಿಗೆ ಡಿನ್ನರ್ ಅಂತ ಅರೇಂಜ್ ಮಾಡಿದ್ರು, ಮೀಟಿಂಗ್ ಆಗಿದೆ ಅಂತ, ಅದಕ್ಕೆ ನಾನೇನು ಮಾಡಲಿ ಅನ್ನೋ ಪ್ರತಿಕ್ರಿಯೆಯನ್ನ ಅವ್ರು ಕೊಟ್ಟಿದ್ದಾರೆ. ಆಮೇಲೆ ಬೆಳಗಾವಿಯಲ್ಲಿ ಈ ಥರ ಮೀಟಿಂಗ್ ನಡೆಯೋದು, ಡಿನ್ನರು ಇದೆಲ್ಲ ಕಾಮನ್ನು ಅನ್ನುವಂಥ ಸ್ಟೇಟ್ಮೆಂಟನ್ನು Yathindra siddaramaiah ಕೊಟ್ಟಿರೋದು. ಆದರೆ ಮೊನ್ನೆ ಸೋಮವಾರ ಮತ್ತು ಗುರುವಾರ 2 ದಿನ, 4 ದಿನದಲ್ಲಿ 2 ದಿನ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. 2 ಸ್ಟೇಟ್ಮೆಂಟ್. ಸಿದ್ದರಾಮಯ್ಯನವರೇ ಪೂರ್ವವಾಗಿಯೂ ಕೂಡ ಸಿಎಂ ಆಗಿರ್ತಾರೆ, ಪೂರ್ಣಾವಧಿಯ ಸಿಎಂ ಆಗಿರ್ತಾರೆ ಅಂತ ಹೇಳ್ತಾರೆ. ಯಾರು ಹೇಳಿದ್ರು ಅದನ್ನ? ಹೈಕಮಾಂಡ್ ಹೇಳಾಗಿದೆ ಅನ್ನೋದನ್ನು ಹೇಳಿದ್ರು. ಹೈಕಮಾಂಡ್ ಯಾವಾಗ ಹೇಳ್ತು ಅನ್ನೋದು dk shivakumar ಅವರ ಆಪ್ತರ ಪ್ರಶ್ನೆ ಆಗಿರೋದು. ಯತೀಂದ್ರ ಅವರು ಈ ಸಂದರ್ಭದಲ್ಲಿ ಅಂದ್ರೆ ಎಲ್ಲ ಸರಿ ಹೋಯ್ತು, ನಾವು ಸರಿ ಇದ್ದೀವಿ, ಹಿಂದು ಇಂದು ಮುಂದು ನಾವು ಒಂದೇ ಅಂತ ಹೇಳಿದಂಥ ಈ ಸಂದರ್ಭದಲ್ಲಿ ಈ ಸ್ಟೇಟ್ಮೆಂಟ್ನ ಅವಶ್ಯಕತೆ ಇತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಅದೆಲ್ಲ ಒಂದು ಕಡೆಯಲ್ಲಾದರೆ ಯತೀಂದ್ರ ಅವರು ಈಗ ಆಗ್ತಿರುವಂಥ ಈ ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ನಾನೇನು ಮಾಡಲಿ ಅಂತ ಉತ್ತರ ಕೊಟ್ಟಿದ್ದಾರೆ.
ಸೊ ಇವಾಗ ಆಯ್ತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡೋದು.
ಸರ್, ನಿನ್ನೆ DK shivakumar ಅವರು ಡಿನ್ನರ್ ಮೀಟಿಂಗ್ ಮಾಡಿದಾರೆ ಸರ್.
ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನು ಬಿಡ್ತಾ ಇಲ್ಲ. ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾಂನಲ್ಲಿ ಎಲ್ಲ MLAಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನು ಹೇಳಿ ಮಾಡಕ್ಕಾಗತ್ತೆ? ಅದಕ್ಕೆಲ್ಲ ಬಂತ.
ಸರ್, 19 ತಾರೀಕು ಹೈಕಮಾಂಡ್ ಕರೆದಿದೆ ಸರ್.
ಆಯ್ತು. ಸೊ ಇವಾಗ ಆಯ್ತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡೋದು.
ಸರ್, ನಿನ್ನೆ DK shivakumar ಅವರು ಡಿನ್ನರ್ ಮೀಟಿಂಗ್ ಮಾಡಿದಾರೆ ಸರ್.
ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾಂನಲ್ಲಿ ಎಲ್ಲ MLAಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನು ಹೇಳಿ ಮಾಡಕ್ಕಾಗತ್ತೆ? ಅದಕ್ಕೆಲ್ಲ.